ಅವಾಗ ಅವರು ಡಾಕ್ಟರ್ ಅನಿರೀಕ್ಷಿತವಾಗಿ ಒಂದು ಕೆ ಜಿ ತಗೊಂಡ್ರು, ಯೂಸ್ ಮಾಡಿದ್ರು.
ಹ್ಮ್.
ಯೂಸ್ ಮಾಡಿದ್ಮೇಲೆ ಗೊತ್ತಾಯ್ತು Jeeni ಇಲ್ಲಿ ಏನೇನು ತಾಕತ್ತಿದೆ ಅಂತ ಅವಾಗ ಗೊತ್ತಾಯ್ತು.
ನಿರೀಕ್ಷಿತ ಅಂದ್ರೆ ಅದು ಹೆಂಗೆ ಅವ್ರಿಗೆ ಹೆಂಗೆ ಸಿಗುತ್ತೆ ಅವ್ರಿಗೆ? ನೀವು ಒನ್ ಕೆ ಜಿ ಅವ್ರಿಗೆ ಯಾವ ತರ ತಗೊಂಡೋಗಿ ಕೊಡ್ತೀರಿ?
ದೇವರೇ ಬರಬೇಕು ಅನ್ನೋದಿಲ್ಲ ಸರ್, ನಾವು ಕಷ್ಟ ಬೀಳ್ತಿದ್ರೆ ನಮ್ಮ ಶ್ರಮಕ್ಕೆ ಪ್ರತಿಫಲ ಜನನೇ ಕೊಡ್ತಾರೆ ಸರ್.
ಹ್ಮ್ ಹ್ಮ್. Jeeni ಅನ್ನುವಂಥ ಒಂದು ಪ್ರಾಡಕ್ಟ್ಗೆ ಹೆಂಗೆ ನಿಮ್ಗೆ ತಿರುವು ಸಿಗುತ್ತೆ, ಜಾಸ್ತಿ ಅದು ಹೆಂಗೆ ಸೇಲ್ ಆಗೋ ಕಾರಣ ಆಗುತ್ತೆ?
ಆ ಉದ್ದೇಶಕ್ಕೆ ಅವ್ರ ಹತ್ರ ಪೆನೈಲ್ ಇದ್ರು ನನ್ನ ಹತ್ರ ಪೆನೈಲ್ ತಗೊಂಡ್ರು, ಆ ಪೌಡ್ರನ್ನು ತಗೊಂಡ್ರು ಸರ್.
ಹಾ.
ಆ ನಂತರ ಏನಕ್ಕೆ ಡಾಕ್ಟ್ರೆ ಅಂತ ಕೇಳಿದೆ, ಅವಾಗ Jeeni ಜಗತ್ತು ಗೊತ್ತಾಯ್ತು ಸರ್.
ಈ ಒಂದು ಸಂದರ್ಭ ಇದೆಯಲ್ಲ ಸರ್, ನೀವು ಬ್ರ್ಯಾಂಡಿಂಗ್ ಮಾಡುವಂಥ ಸಂದರ್ಭ ಅಥವಾ ಬೇರೆ ಬೇರೆ ಕಡೆ ಸ್ಟಾಲ್ ಹಾಕುವಂಥ ಸಂದರ್ಭ ತುಂಬಾ ಅವಮಾನಗಳಾಗಿರ್ಬಹುದಲ್ವಾ ನಿಮ್ಗೆ? ಯಾವ್ಯಾವ ರೀತಿ ಅವಮಾನಗಳು ಮಾಡಿರ್ಬೋದು ನಿಮ್ಮನ್ನ? ಓಕೆ ಓಕೆ
ಇವತ್ತು ಅವ್ರು ಅವಮಾನ ಮಾಡ್ಲಿಲ್ಲ ಅಂದ್ರೆ ನಾನು ಈ ಮಟ್ಟಕ್ಕೆ ಕುತ್ಕೊಳ್ತಲೇ ಇರ್ಲಿಲ್ಲ ಸರ್.
ಹೌದಾ?
ಅವ್ರು ಅವಮಾನ ಮಾಡಿದ್ಕೆ ಛಲವಾಗಿ ಬಂದಿದ್ದೆ ಸರ್.
ಒಂದು ಬೂಮ್ ಅನ್ನೋದು ಬರಬೇಕು ಸರ್, ಪ್ರತಿಯೊಂದಕ್ಕೂ ಕೂಡ ಒಂದು ಹೊಸ ತಿರುವು ಬರಲೇಬೇಕು. ಈಗ ನೀವು ಹೇಳಿದ್ರಿ ನನ್ನ ಮದುವೆ ಆದ್ಮೇಲೆ ಸ್ವಲ್ಪ ಬದಲಾವಣೆ ಆಯ್ತು ನನ್ನ ಲೈಫಲ್ಲಿ ಅಂತ.
ಯಾರಿವತ್ತು ನಮ್ಮ ಮನೆ ಬಾಗ್ಲಿಗೆ ಸಾಲ ಕೊಟ್ಟು ಸಾಲ ಕೊಟ್ಟಿದ್ರು, ಯಾರು ಸಾಲಗಾರನ ನಮ್ಮಂತ ಕಳಿಸ್ತಿದ್ರು, ಇವತ್ತು ಅವ್ರ ಕಷ್ಟಕ್ಕೆ ನಾನು ಅವ್ರಿಗೆ ಸಹಾಯ ಮಾಡ್ತಾ ಇದ್ದೀನಿ.
ಓಕೆ.
Heggadde Studio ಇದು ಡಿಜಿಟಲ್ ವಾಹಿನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇದೇ ತರ ಪೆನೈಲ್ ಮಾಡಿ ಒಂದು ಹಂತಕ್ಕೆ ಬಂದೆ ಸರ್. ಐವತ್ತರಿಂದ ಅರವತ್ತು ಸಾವಿರ ಲಾಭಕ್ಕಂತೂ ತುಂಬಾ ಚೆನ್ನಾಗಿ ಬಂದೆ. ಅದೇ ಟೈಮಲ್ಲಿ ನಮ್ಮ ಮನೇಲಿ ಕೊರಲೆ ಇತ್ತು ಸರ್.
ಹ್ಮ್.
ನೋಡಿ ಹೆಂಗೆ ಅನ್ನೋದು, ನಾವು ಕಷ್ಟ ಬೀಳ್ತಿದ್ರೆ ಮೇಲೆ ಒಬ್ಬ ದೇವ್ರು ಇರ್ತಾನೆ ಸರ್, ಅವನಂತೂ ನೋಡೇ ನೋಡ್ತಾನೆ.
ಹೌದು, ಹಂಡ್ರೆಡ್ ಪರ್ಸೆಂಟ್.
ಇವತ್ತು ನೂರು ಜನ ಹೇಳ್ಬೋದು, ಏ ದೇವ್ರು ಎಲ್ಲಿದ್ದಾನೆ ಏ ಸರ್.
ಹೌದು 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 ಸರ್, ಹೌದು.
ನಾವು ಕಷ್ಟ ಬಿದ್ರೆ ಯಾರಾದ್ರೂ ಒಬ್ರು ಮುಖಾಂತರ ದೇವ್ರು ಅಂತ ಬಂದೇ ಬರ್ತಾರೆ ಸರ್. ದೇವರೇ ಬರ್ಬೇಕು ಅನ್ನೋದಿಲ್ಲ ಸರ್, ನಾವು ಕಷ್ಟ ಬೀಳ್ತಿದ್ರೆ ನಮ್ಮ ಶ್ರಮಕ್ಕೆ ಪ್ರತಿಫಲ ಜನನೇ ಕೊಡ್ತಾರೆ ಸರ್.
ಹ್ಮ್ ಹ್ಮ್. ಕರೆಕ್ಟ್.
ಅದೇ ಟೈಮಲ್ಲಿ ಎರಡ್ ಸಾವಿರದ ಹದಿನಾರು ಟೈಮಲ್ಲಿ ನಮ್ಮ ಮನೆಯಲ್ಲಿ ಕೊರಲೆ ಇದ್ವು. ಆ ಕೊರಲೆ ಮಾರಬೇಕು, ಯಾರು ತಾಳಲ್ಲ.
ಹ್ಮ್.
ಅದೇ ಟೈಮಲ್ಲಿ ನಮ್ಮ ನಾದ್ನಿ ಗಂಡ ಒಬ್ಬಿದ್ದ, ಬೆಂಗಳೂರಲ್ಲಿದ್ದ, ಅವನು ಸಮೇತ ಫ್ರೀಯಾಗಿದ್ದ.
ಹ್ಮ್.
ಆ ಕೊರಲೆ ಮಾಡಿ ಹಿಂಗೆ ಮಾತಾಡ್ಬೇಕಾದ್ರೆ ನಾವು ಬಾಕ್ಸ್ ಮಾಡ್ಸಕ್ ಹೋಗಿದ್ವಿ ಸರ್.
ಹ್ಮ್.
ಆದ್ರೆ ಅನಿರೀಕ್ಷಿತವಾಗಿ ಬಂದವು ಸರ್ ಇವೆಲ್ಲ ಬಿಸ್ನೆಸ್.
ಓಕೆ.
ಹಿಂಗೆ ಪೆನೈಲ್ ಎಲ್ಲ ಕೊಡ್ತಾ ಇದ್ವಿ. ಪೆನೈಲ್ ಕೊಡ್ಬೇಕಾದ್ರೆ ಡಾಕ್ಟರ್ ಕೇಳಿದ್ರು ಪೌಡ್ರನ್ನ, ಆ ಪೌಡ್ರು ಅವ್ರಿಗೆ ಕೊಟ್ವಿ. ಆ ಡಾಕ್ಟ್ರು ಶುರು ಮಾಡಿದ್ರು. ಆ ಡಾಕ್ಟ್ರ್ ಏ ತುಂಬಾ ಚೆನ್ನಾಗಿದೆ, ನೀನ್ ಯಾಕೆ ಮಾಡಬಾರ್ದು ಅಂತ ಅಂದ್ರು.
ಹ್ಮ್.
ಸುಮಾರು ಡಾಕ್ಟ್ರ್ ಹೇಳಿದ್ಮೇಲೆ ಒಂದ್ ಎರಡು ತಿಂಗಳು ಸರ್ಚ್ ಮಾಡಿದೆ.
ಹ್ಮ್ ಹ್ಮ್.
ಏನು ಡಾಕ್ಟ್ರು ಪೆನೈಲ್ ತಾಳ್ತಾ ಇದ್ರು ಅನಿರೀಕ್ಷಿತ.
ಅಂದ್ರೆ ನೀವು ಪೆನಲ್ಗಳನ್ನ ಹಾಸ್ಪಿಟ್ಲಿಗೆ ಕೊಡ್ತಾ ಇದ್ರಿ, ಕಾನ್ಸಂಟ್ರೇಷನ್ ಮಾಡ್ತಾ ಇದ್ರಿ, ಅಲ್ಲಿ ನಿಮ್ಗೆ ಡಾಕ್ಟರ್ ಸಿಕ್ಕಿರೋದಾ?
ಆ ಅಲ್ಲಿ ಡಾಕ್ಟ್ರು ಅಂದ್ರೆ ನಾವು ಕೊಡುವಂತ ಪೆನೈಲೇ ಡಾಕ್ಟ್ರೇನೆ ಸರ್, ಅವರೇ ಡಾಕ್ಟ್ರೇ.
ಓಕೆ. ಹಾ.
ನಮ್ಮ ಪೌಡ್ರು ಫಸ್ಟ್ ಟೈಮ್ ಅವರೇ ಯೂಸ್ ಮಾಡಿದ್ದು.
ಓಕೆ, ಅವ್ರ ಹೆಸರೇನು, ಯಾರವರು?
ಅಂದ್ರೆ ಪ್ರ ಸರ್ ಅದು ಇಲ್ಲಿವರೆಗೂ ಸರ್ ಎರಡೂವರೆ ವರ್ಷದ ದಯವಿಟ್ಟು ನನ್ನ ಹೆಸರೇ ಬೇಡ ಅಂತವ್ರೆ.
ಹಾ.
ಯಾಕಂದ್ರೆ ನನ್ನ ಹೆಸರು ಹೇಳಿದ್ರೆ ನನ್ನ ಕೂಡಿಗೆ ಬರ್ತಾರೆ, ದಯವಿಟ್ಟು ನೀನು ಹೇಳ್ಬೇಡ ಅಂತಾರೆ. ಇವತ್ತು ಎಷ್ಟು ಆತ್ಮೀಯರು ಅಂದ್ರೆ ಅಷ್ಟು ಆತ್ಮೀಯರು ಸರ್. ಇವತ್ತು ಇವತ್ತು ಆತ್ಮೀಯ.
ಹೌದಾ? ಹಾ.
ಅದರಲ್ಲಿ ಇನ್ನೊಂದು ಹೇಳ್ಬೇಕಾದ್ರೆ ಕೆ ನರಸಿಂಹಯ್ಯ ಹಾಸ್ಪಿಟ್ಲಲ್ಲಿ ಅವರು ಡಾಕ್ಟರ್ ಆಗಿದ್ರು ಸರ್. ಈಗ ಸ್ವಂತ ಕ್ಲಿನಿಕ್ ಇಟ್ಟಿದ್ದಾರೆ. K Narasimhaiah doctor ಹಾಸ್ಪಿಟ್ಲಲ್ಲಿ ಅವ್ರು ಡಾಕ್ಟರ್ ಆಗಿದ್ರು.
okay.
ಅವಾಗ ಅವರೇ ಪೆನಲ್ ತರಿಸ್ತಾ ಇದ್ದಿದ್ದು.
ಹಾ ಹಾ.
ಆ ಅವಾಗ ಅವರು ಡಾಕ್ಟರ್ ಅನಿರೀಕ್ಷಿತವಾಗಿ ಒಂದು ಕೆ ಜಿ ತಗೊಂಡ್ರು, ಯೂಸ್ ಮಾಡಿದ್ರು.
ಹ್ಮ್.
ಯೂಸ್ ಮಾಡಿದ್ಮೇಲೆ ಗೊತ್ತಾಯ್ತು Jeeni ಇಲ್ಲಿ ಏನೇನು ತಾಕತ್ತಿದೆ ಅಂತ ಅವಾಗ ಗೊತ್ತಾಯ್ತು
ಅಲ್ಲ, ಅನಿರೀಕ್ಷಿತ ಅಂದ್ರೆ ಅದು ಹೆಂಗೆ ಅವ್ರಿಗೆ ಹೆಂಗೆ ಸಿಗುತ್ತೆ ಅವ್ರಿಗೆ? ನೀವು ಒನ್ ಕೆ ಜಿ ಅವ್ರಿಗೆ ಯಾವ ತರ ತಗೊಂಡೋಗಿ ಕೊಡ್ತೀರಾ? ಅಲ್ಲಿ ಏನೋ ಒಂದು ಇರ್ಬೇಕಲ್ವಾ, ಅಂದ್ರೆ ಅದನ್ನ ಹೆಂಗ್ ರೆಡಿ ಮಾಡ್ತೀರಾ ನೀವು ಅಂತ?
ಸರ್. ಈಗ ಸರ್ ಅಂದ್ರೆ ನಾನು ಪೆನಾಯಿಲ್ ಕೊಡಕ್ಕೆ ಅಂತ ಡಾಕ್ಟ್ರಿಗೆ ಹೋದೆ.
ಹಾ. ಓಕೆ.
ನಾನು ತುಮಕೂರ್ಗೆ ಹೋಗಿದ್ದೀನಿ ಅಂತ ನಮ್ಮ ಅತ್ತೆಗೆ ಗೊತ್ತಾಯ್ತು.
ಹಾ.
ಅದೇ ಟೈಮಲ್ಲಿ ಫೋನ್ ಮಾಡ್ತು, ನನಗೆ ಕೊರಲೆ, ನವಣೆ, ಆರ್ಕ, ಸಾಮೆ, ಊದ್ಲು, ಬರ್ಗು ಐದು ಬೇಕು ಕಣಪ್ಪ ತಾಂಬ ಅಂತ ಫೋನ್ ಮಾಡ್ತು.
ಹಾ. ಹ್ಮ್.
ನಾನು ಆಯ್ತು ತಾಂಬತ್ತೀನಿ, ನನಗೆ ಗೊತ್ತಿತ್ತು ಏನಕ್ಕೆ ಅಂತ ಗೊತ್ತಿತ್ತು, ಆದ್ರೆ ಡಾಕ್ಟ್ರಿಗೆ ಗೊತ್ತಿರಲಿಲ್ಲ.
ಹಾ. ಹಾ.
ಡಾಕ್ಟ್ರಿಗೆ ಫೋನ್ ತಾಂಬ ಏನೇನು ಬೇಕು ಅಂತ ಎಲ್ಲ ಬರಸ್ತು, ಬಾದಾಮಿ ಗೋಡಂಬಿ ಎಲ್ಲ ಬರಸ್ತು. ಬರ್ಸಿದ್ಮೇಲೆ ಡಾಕ್ಟ್ರ್ ಏನ್ ಕಾದು ಅಂತ ಅಂದ್ರು. ಏ ಡಾಕ್ಟ್ರೇ ನೋಡ್ರಿ ಹೇಳ್ತೀನಿ, ಕೊರಲೆ, ನವಣೆ, ಆರ್ಕ, ಸಾಮೆ, ಊದ್ಲು, ಬರ್ಗು, ಜೋಳ, ಸಜ್ಜೆ, ಹೆಸರು ಕಾಳು, ಅವರೆಕಾಳು, ಉದ್ದಿನಕಾಳು, ಸೋಯಾ, ಬಾದಾಮಿ, ಗೋಡಂಬಿ, ಏಲಕ್ಕಿ, ಮೆಂತೆ, ಮೆಣಸು, ಕಡಲೆ ಬೀಜ, ಅಗಸೆ ಬೀಜ, ಹೆಸರು ಕಾಳು, ಹುಳ್ಳಿಕಾಳು ಇವನ್ನೆಲ್ಲ ಹಾಕಿ ನಮ್ಮತ್ತೆ ಫಸ್ಟ್ ನೆನಾಕುತ್ತೆ. ಆ ನಂತರ ಅದನ್ನ ನೀರಲ್ಲಿ ನೆನೆ ಹಾಕಿ ನೆರಳಾಗ ಒಣಗಿಸ್ತೈತೆ.
ಹಾ.
ಆಮೇಲೆ ಅದನ್ನ ಮಣ್ಣಿನ ಮಡಕೆ ಉರಿತೈತೆ.
ಹ್ಮ್.
ಆಮೇಲೆ ಬೀಸಕಲ್ಗೆ ಹಾಕಿ ಬೀಸ್ಬಿಟ್ಟು ಪೌಡ್ರ್ ಮಾಡ್ಕೊಡ್ತೈತೆ. ಡಾಕ್ಟ್ರೆ ಗಸಗಸೆ ಪಾಯಸಕ್ಕನ್ನ ಸಖತ್ತಾಗಿರ್ತೈತೆ ಡಾಕ್ಟ್ರೇ ಅಂತ ಅಂದೆ.
ಹ್ಮ್. ಹ್ಮ್.
ಇಲ್ಲೇ ಸಿರಿಧಾನ್ಯ ಎಲ್ಲ ಹಾಕುತ್ತೆ ಅಂದ್ರು. ಓನ್ ಡಾಕ್ಟ್ರಿಗೆ ಅದನ್ನೇ ತಾನೇ ಬರ್ಸಿದ್ದು ಅಂದ್ರು. ಏ ನನ್ಗೊಂದ್ ಕೆಜಿ ತಾಂಬ ಅಂತ ಅಂದ್ರು.
ಹ್ಮ್.
ಅಂದ್ರೆ ಅನಿರೀಕ್ಷಿತವಾಗಿ ಅವ್ರು ಕೇಳಿದ್ರು, ನಾನು ಹೇಳ್ದೆ.
ಓಕೆ. ಹ್ಮ್.
ಯಾಕೆಂದ್ರೆ ಡಾಕ್ಟ್ರು ಪರಿಚಯ ಇದ್ರು, ನನಗೂ ಕೆಲ್ಸ ಇರ್ಲಿಲ್ಲ. ಡಾಕ್ಟ್ರು ಕೇಳಿದ್ರು ಅಂತ ಎಲ್ಲ ಹೇಳ್ದೆ.
ಹಾ.
ಆಮೇಲೆ ಡಾಕ್ಟ್ರು ತಂದು ಕೊಡು ಅಂದ್ರೆ ತಂದು ಕೊಟ್ಟೆ. ಒಂದು ತಿಂಗಳ ನಂತರ ಫೋನ್ ಮಾಡಿದ್ರು ಸರ್, ನನ್ಗೆ ಹತ್ತು ಕೆ ಜಿ ಬೇಕು ದಿಲ್ಲಿ ಅಂತಾನ.
ಹಾ. ಹಾ. ಹಾ.
ನಾನು ಡಾಕ್ಟ್ರ್ ಹೆಂಗೆ ಕದ್ರಕಂಗ್ ಕುಡಿತೀರಾ ಅಂತ ಸುಮ್ಮನೆ ತಮಾಷೆಗೆ ಹೇಳ್ದೆ ಸರ್ ಅವ್ರನ್ನ.
ಹಾ.
ನಿನ್ಗೆ ಆಮೇಲೆ ತಾಂಬ ನಾನು ಹೇಳ್ತೀನಿ ಅಂದ್ರು. ಆಮೇಲೆ ನಿನಗೆ ಹತ್ತು ಕೆ ಜಿ ಪೌಡ್ರ್ ಬೇಕು ತಾನೆ, ಒಂದು ಇಪ್ಪತ್ತು ಕೆ ಜಿ ಪೆನಾಯಿಲ್ ತಡ್ರಿ ತಾಂಬತ್ತೀನಿ ಅಂದ್ರಿ ಅಂದೆ.
ಹ್ಮ್. ಓಕೆ ಓಕೆ ಹಾ.
ಅವ್ರ ಉದ್ದೇಶ ಇಪ್ಪತ್ತು ಲೀಟ್ರ್ ಪೆನಾಯಿಲ್ಗೆ ಎಷ್ಟಾಗುತ್ತೆ, ಸಾವಿರ ರೂಪಾಯಿ ಆಗುತ್ತೆ ಸರ್, ಅಷ್ಟೇ ಆಗೋದು.
ಹಾ.
ಅವ್ರ ಉದ್ದೇಶ ಸಾವಿರ ರೂಪಾಯಿ ಹೋದ್ರೂ ಪರವಾಗಿಲ್ಲ, ನನ್ಗೆ ಹತ್ತು ಕೆ ಜಿ ಪೌಡ್ರ್ ಬೇಕಾ.
ಓ.
ಆ ಉದ್ದೇಶಕ್ಕೆ ಅವ್ರ ಹತ್ರ ಪೆನಾಯಿಲ್ ಇದ್ರು ನನ್ನ ಹತ್ರ ಪೆನಾಯಿಲ್ ತಗೊಂಡ್ರು, ಆ ಪೌಡ್ರನ್ನು ತಗೊಂಡ್ರು ಸರ್.
ಹಾ.
ಆ ನಂತರ ಏನಕ್ಕೆ ಡಾಕ್ಟ್ರೆ ಅಂತ ಕೇಳಿದೆ. ಅವಾಗ Jeeni ಜಗತ್ತು ಗೊತ್ತಾಯ್ತು ಸರ್.
ಓ ಹೋ ಹೋ ಹೋ.
ಜೀನಿಲಿರೋ ತಾಕತ್ತು, ಅವಾಗ ಜೀನಿನ ಹೆಸರು ಗೊತ್ತಿಲ್ಲ, ಎನ್ ಜೆ ಗೋಲ್ಡ್ ಅಷ್ಟೇ ಗೊತ್ತಿರೋದು.
ಹ್ಮ್. ಹ್ಮ್.
ಆ ಪೌಡ್ರ್ ತಾಕತ್ತು ಗೊತ್ತಾಯ್ತು ಸರ್.
ಹ್ಮ್.
ಸಿರಿಧಾನ್ಯದ ತಾಕತ್ತು ಆ ಡಾಕ್ಟ್ರು ಬಿಡ್ಸಿ ಹೇಳಿದ್ಮೇಲೆ ಗೊತ್ತಾಯ್ತು.
ಹ್ಮ್.
ಆ ಡಾಕ್ಟ್ರು ಬರ್ಬೇಕಾದ್ರೆ ಹೇಳಿದ್ರು, ಲೇ ಇದನ್ನೇ ಯಾಕೋ ಬ್ರ್ಯಾಂಡ್ ಮಾಡಬಾರ್ದು, ಇದನ್ನೇ ಯಾಕೋ ಜನಗಳಿಗೆ ಕೊಡಬಾರ್ದು ಅಂತ. ನಾನು ನಡ್ಕೊಂಡ್ ಬರ್ತಿದ್ದೀನಿ, ಅವ್ರು ಹೇಳ್ತಲೇ ಇದ್ದಾರೆ.
ಹೌದಾ?
ಆದ್ರೂ ನಾನು ಕೇಳಿಸ್ಕೊಂಡಂಗೆ ಸುಮ್ಮನೆ ಕೇಳಿಸಿದ್ರು ಕೇಳಿಸ್ತಾನೆ ಸುಮ್ಮನೆ ಬಂದ್ಬಿಟ್ಟೆ.
ಹಾ. ಅವರೇ ದೇವರಾಗ್ಬಿಟ್ರು ನಿಮ್ಗೆ.
ಅಂದ್ರೆ ಅನಿರೀಕ್ಷಿತವಾಗಿ ಅವ್ರು ಹೇಳಿದ್ರು ಸರ್.
ಹಾ. ಓಕೆ ಓಕೆ.
ಆಮೇಲೆ ಮಾರ್ಕೆಟಲ್ಲಿ ಸುಮಾರು ದಿನ ಅಲ್ಲದೆ ಅವಾಗ ಒಂದು ನನಗೆ ಅರ್ಥ ಆಯ್ತು, ನಾನು ಏನೇ ಪೆನಾಯಿಲು ಬಾಟ್ಲು ಮಾಡಿ ಹಾಕಿದ್ರು ಸಮೇತ ಈಗಿರೋ ಅಡ್ವರ್ಟೈಸ್ಮೆಂಟ್ಗೆ ನಾನೇನೂ ಬ್ರ್ಯಾಂಡ್ ಮಾಡೋಕ್ಕಾಗಲ್ಲ.
ಹಾ. ಹ್ಮ್. ಎಸ್, ಹೌದು.
ನಾನು ಡಾಕ್ಟ್ರ್ ಹೇಳ್ದಂಗೆ ಯಾಕೊಂದು ಒಳ್ಳೆ ಆಹಾರ ಕೊಡಬಾರ್ದು ಜನಗಳಿಗೆ ಅನ್ನೋ ಉದ್ದೇಶಕ್ಕೆ ಅದೇ ಟೈಮಲ್ಲಿ ಅವನು ನಮ್ಮ ನಾದ್ನಿ ಗಂಡನು ಫ್ರೀ ಇದ್ದ, ಅವನು ಬಂದು ಸೇರ್ಕೊಂಡ.
ಹ್ಮ್. ಹ್ಮ್.
ಅದೇ ಟೈಮಲ್ಲಿ ಬಾಕ್ಸ್ ಮಾಡ್ಸಕ್ ಹೋದ್ವಿ. ಅಲ್ಲಿ ಯಾರೋ ಒಬ್ರು ಬೆಂಗಳೂರಲ್ಲಿ ಬಿ ಎನ್ ಎಲ್ ರಾಕೇಶ್ ಅಂತ ಇದ್ದಾರೆ ಸರ್, ಯಶವಂತಪುರದಲ್ಲಿ ಅವ್ರದ್ದು ಮಾರ್ಕೆಟ್ ಇದೆ.
ಹ್ಮ್. ಹ್ಮ್. ಹ್ಮ್.
ಅವ್ರು ಅದೇ ಟೈಮಲ್ಲಿ ಒಂದು ಶ್ರೀರಂಗ ಡಿಜಿಟಲ್ ಸ್ಟುಡಿಯೋ, ಅದು ರಾಜಾಜಿನಗರದಲ್ಲಿ ಇದೆ ಸರ್.
ಹ್ಮ್.
ಅವ್ರ ಹತ್ರ ಬಾಕ್ಸ್ ಮಾಡ್ಸಕ್ ಹೋದೆ ನಾನು.
ಹಾ, ಗೊತ್ತು ನಂಗೆ. ಹಾ, ಓಕೆ.
ನಿಮಗೆ ಗೊತ್ತಾದ ಶ್ರೀರಂಗ?
ಹೌದು ಹೌದು ಹೌದು, ನನಗೆ ಗೊತ್ತು, ನಂಗೆ ಗೊತ್ತು ಶ್ರೀರಂಗ.
ಹೌದಾ? ಆಗ ಅಲ್ಲಿ ಮಾಡ್ಸಕ್ ಹೋದೆ ಸರ್.
ಹ್ಮ್.
ಅದೇ ಟೈಮಲ್ಲಿ ಬಾಕ್ಸ್ ಮಾಡ್ಸಕ್ಕೆ ಅಂತ ಕುಂತಿದ್ವಿ. ಅವರು ವಿಸಿಟಿಂಗ್ ಕಾರ್ಡ್ ಮಾಡ್ಸಕ್ ಬಂದಿದ್ರು.
ಓಕೆ
ಯಾರು ರಾಕೇಶ್ ಅನ್ನೋರು ವಿಸಿಟಿಂಗ್ ಕಾರ್ಡ್ ಮಾಡ್ಸಕ್ ಬಂದಿದ್ರು.
ಓಕೆ.
ನಾನು ವಿಸಿಟಿಂಗ್ ಕಾರ್ಡ್ ಮಾಡ್ಬೇಕಾದ್ರೆ ಆ ಬಾಕ್ಸ್ ಮಾಡ್ಬೇಕಾದ್ರೆ ಏನೇನು ಹಾಕ್ತಿ ಅಂತ ಹೇಳಿನಲ್ಲ, ಬಾಕ್ಸ್ ಮೇಲೆ ಕೊರ್ಲೆ ನವಣೆ ಆರ್ಕೆ ಎಲ್ಲ ಬರೆಸ್ತಾ ಇದ್ದೆ. ಆ ಬಿ ಎಲ್ ಏನಾರು ಸರ್ ನಿಮ್ಮಲ್ಲಿ ಯಾವೆಲ್ಲ ನಾನು ಕೊರ್ಲೆ ಸಿಕ್ಕಿ ನನಗೆ ತಂದು ಕೊಡಿ ಸರ್ ಅಂತಂದು ವಿಸಿಟಿಂಗ್ ಕಾರ್ಡ್ ಕೊಟ್ಟರು.
ನವರಂಗ್ ಥಿಯೇಟರ್ಗಿಂತ ಸ್ವಲ್ಪ ಮುಂದೆ ಹೋದ್ರೆ ಲೆಫ್ಟಿಗೆ ಸಿಗುತ್ತೆ.
ಲೆಫ್ಟಿಗೆ ಸಿಗುತ್ತೆ, ಅಲ್ಲಿ ಲೆಫ್ಟಿಗೆ ಆ ರೋಡಲ್ಲಿ ಹೋದ್ರೆ ರೈಟಿಗೆ ಇದೆ ಸರ್ ಅಂಗಡಿ ಶ್ರೀರಂಗ.
ಎಸ್, ಶ್ರೀರಂಗ. ಹೌದು. ಸಂದೀಪ್ ಅಂತ ಏನೋ ಇರ್ಬೇಕು ಅವ್ರ ಹೆಸರು ಕೂಡ.
ಆ ಸರ್ ಸಂದೀಪ್, ಎಸ್ ಸರ್ ಸಂದೀಪ್ ಅಂತ ಅವ್ರ ಹೆಸರು.
ಸಂದೀಪ್ ಅಂತ ಏನು? ಎಸ್, ಹೌದೌದು, ನನಗೆ ಗೊತ್ತು, ನನಗೆ ಗೊತ್ತು ಅವ್ರು ನನ್.
ಅವ್ರ ಹತ್ರ box first time green colour box sir ಅವ್ರ ಹತ್ರ ಮಾಡಿಸ್ದೆ.
ಹಾ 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 ಹಾ.
ಅದೇ ಟೈಮಲ್ಲಿ ಇವ್ರು ಪರಿಚಯ ಆದ್ರು ರಾಕೇಶ್ ಅಂತ.
ಓಹೋ ಹೋ. ಹಾ ಹಾ
ಆಮೇಲೆ ಎರಡು ಅಲ್ಲಿಗೆ ನಮ್ಗೊಂದು ನಾವು ಮಾಡಕ್ ಹೋಗಿದ್ದು ಪೌಡ್ರ್ ಒಂದು, ಅದೇ ಟೈಮಲ್ಲಿ ಇದನ್ನು ಅಕ್ಕಿ ಕೊಡೋದು ಬಂತು.
ಹಾ.
ಮನೇಲಿ ವೇಸ್ಟಾಗಿ ಕೊರಲೆ ಬಿದ್ದಿತ್ತು, ಅದನ್ನ ಅಕ್ಕಿ ಮಾಡ್ಕೊಡ್ಬೇಕಷ್ಟೇ.
ವಾ.
ಅಕ್ಕಿ ಮಾಡೋದು ಹೆಂಗೆ ಅಂತ ನಮ್ಮ ಅತ್ತೆ ಕೇಳಿದೆ.
ಹ್ಮ್
ಏನಿಲ್ಲ ಕಣ, ಕ್ಲೀನ್ ಮಾಡ್ಸು, ಡಿ ಸ್ಟೋನಲ್ಲಿ ಕ್ಲೀನ್ ಮಾಡ್ಸು, ಕಲ್ಲಿನ ಮಿಷಿನ್ಗೆ ಹಾಕ್ಸು, ಅಕ್ಕಿ ಬರ್ತವೆ, ಆದ್ರೆ ನುಚ್ಚಿಗೆ ಆಗ್ತವೆ, ಫ್ರೀಯಾಗಿ ಮಾಡಿಸು ಅಂತ ಒಂದ್ ಎರಡು ಸರಿ ತೋರಿಸ್ಕೊಡ್ತು ಸರ್.
ಹ್ಮ್ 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 ಹ್ಮ್.
ಅಕ್ಕಿ ಮಾಡಿ ಬೆಂಗಳೂರಿಗೆ ಹಾಕಕ್ ಶುರು ಮಾಡಿದೆ ಸರ್. ನನ್ಗೆ ಅವಾಗ ಗೊತ್ತಾಯ್ತು ಲಾಭ ಇಷ್ಟು ಬರ್ತಾ ಇದೆ ಅಂತ. ಅಂದ್ರೆ ನೋಡಿ, ಒಂದು ಕೊರಲೆ ಬೆಲೆ ಖಾಲಿ ಸರ್ ಹದಿನಾಲ್ಕು ರೂಪಾಯಿ ಇತ್ತು, ಅಕ್ಕಿ ಬೆಲೆ ತೊಂಬತ್ತು ರೂಪಾಯಿ ಇತ್ತು.
ಹಾ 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 ಹಾ. ಓಹೋ ಹೋ ಹೋ.
ಅಂದ್ರೆ ವ್ಯತ್ಯಾಸ ಗೊತ್ತಾಯ್ತು. ತೊಂಬತ್ತು ರೂಪಾಯಿ ಕೊಟ್ಟು ನಾವೇ ಖರೀದಿ ಮಾಡ್ತಿದ್ದೆ ಪೌಡ್ರಿಗೆ, ನಾವ್ ಯಾಕೆ ಅಕ್ಕಿನೂ ಕೊಡಬಾರ್ದು ಅಂತ ಅಂದು ಅವಾಗ ರೈತರಿಂದ ಖರೀದಿ ಮಾಡಕ್ ನಿಂತ್ಕೊಂಡೆ.
ಕರೆಕ್ಟು. ಹಾ. ಹ್ಮ್.
ಒಂದ್ ಕಡೆ ಅಕ್ಕಿ ಸಪ್ಲೈ ಮಾಡಕ್ ನಿಂತ್ಕೊಂಡ್ವಿ, ಒಂದ್ ಕಡೆ ಆ Jeeni ಅಂತ ಹೆಸರಿಟ್ಟು ಪ್ರಚಾರ ಮಾಡಕ್ ನಿಂತ್ಕೊಂಡ್ವಿ.
ಹಾ ಹಾ.
ಅಂದ್ರೆ ಅವಾಗ ಶುರು ಮಾಡಿದಾಗ ಸರ್ ಎಷ್ಟು ಕಷ್ಟ ಅಂತ ಅಂದ್ರೆ ಅದು ಹೇಳಲೇಬಾರ್ದು, ಅಷ್ಟು ಕಷ್ಟದಿಂದ ಶುರು ಮಾಡಿರೋದು ಸರ್ ಇದು.
ಹೌದಾ? ತುಂಬಾ ಅಂದ್ರೆ ಇನ್ವೆಸ್ಟ್ಮೆಂಟು ಕೂಡ ನಿಮ್ಮ ಹತ್ರ ಜಾಸ್ತಿ ಇರಲ್ಲ. ನೀವೇ ಎಲ್ಲ ಕೆಲಸ ಮಾಡಿಕೊಂಡು, ನೀವೇ ಹುರಿದು ಅಥವಾ ನೀವೇ ಪ್ಯಾಕಿಂಗ್ ಮಾಡಿ, ನೀವೇ ಎಲ್ಲೆಲ್ಲೋ ಸ್ಟಾಲ್ ಹಾಕ್ಕೊಂಡು ಮಾಡ್ತಿದ್ರಿ ಅನ್ಕೊಂಡೆ. ಈ ಒಂದು ಬೂಮ್ ಅನ್ನೋದು ಬರಬೇಕು ಸರ್, ಪ್ರತಿಯೊಂದಕ್ಕೂ ಕೂಡ ಒಂದು ಹೊಸ ತಿರುವು ಬರಲೇಬೇಕು. ಈಗ ನೀವು ಹೇಳಿದ್ರಿ ನನ್ನ ಮದುವೆ ಆದಮೇಲೆ ಸ್ವಲ್ಪ ಬದಲಾವಣೆ ಆಯಿತು ನನ್ನ ಲೈಫಲ್ಲಿ ಅಂತ. ಸೊ ಈ ಜೀನಿಗೆ ನೀವು ಅಷ್ಟೆಲ್ಲ ಮಾರ್ಕೆಟಿಂಗ್ ಮಾಡ್ತಾ ಇದ್ರಿ, ಎಲ್ಲೆಲ್ಲೋ ಅಲದಾಡ್ತಿದ್ರಿ, ಆದರೆ Jeeni ಅನ್ನುವಂಥ ಒಂದು ಪ್ರಾಡಕ್ಟ್ಗೆ ಹೆಂಗೆ ನಿಮಗೆ ತಿರುವು ಸಿಗುತ್ತೆ, ಜಾಸ್ತಿ ಅದು ಹೆಂಗೆ ಸೇಲ್ ಆಗೋ ಕಾರಣ ಆಗುತ್ತೆ?
ಸರ್ ಕಾರಣ ಸೇಲ್ ಆಗೋದಕ್ಕೆ ಒಬ್ರು ಗುಲ್ಬರ್ಗದಲ್ಲಿ ತುಮಕೂರು ಹತ್ರ ಒಂದು ರತ್ನಮ್ ಅಂತ ಹೋಟ್ಲಿದೆ ಸರ್, I Dabbaspete ಹತ್ರ ಹೋಟ್ಲಿದೆ ರತ್ನಮ್ ಅಂತ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ನಾನು ಸ್ಟಾಲ್ ಹಾಕಿದ್ದೆ.
ಓಕೆ.
ಅಲ್ಲಿ ಯಾರೋ ಒಬ್ಬ ಗುಲ್ಬರ್ಗದವರು ಒಬ್ರು ಅಪಾರ್ಟ್ಮೆಂಟ್ ಇದೆ ಸರ್, ಅಲ್ಲಿ ಬಂದು ಊಟ ಮಾಡಿದ್ರು.
ಹಾ.
ನಾನು ಅವ್ರ ಹತ್ರ ಕಾರ್ ಹತ್ರ ನಿಂತು, ಸರ್ ಇದು Jeeni ಕುಡಿಯೋದ್ರಿಂದ ಶುಗರ್ ನಾರ್ಮಲಿ ಬರುತ್ತೆ, ಸುಸ್ತು ಕಡಿಮೆ ಆಗುತ್ತೆ ಅಂದ್ರು. ಅವ್ರ ತಮಾಷೆ, ನಾನು ಹಿಂಗೆ ಮಾತಾಡ್ಬೇಕಾದ್ರೆ ಸರ್ ಯೂಸ್ ಮಾಡಿ ರಿಸಲ್ಟ್ ಬಂದ್ರೆ ದುಡ್ಡು ಕೊಡಿ ಸರ್ ಅಂತ ಅಂದೆ.
ಓ.
ಯೂಸ್ ಮಾಡಿ ನಿಮಗೆ ರಿಸಲ್ಟ್ ಬಂದ್ರೆ ದುಡ್ಡು ಕೊಡಿ ಸರ್, ಇಲ್ಲ ಕೊಡಬೇಡಿ ಸರ್ ಅಂದೆ.
ಹಾ
ಆಯ್ತಪ್ಪ ಒಂದು ಕೆ ಜಿ ಕೊಡು, ರಿಸಲ್ಟ್ ಬಂದ್ರೆ ದುಡ್ಡು ಕೊಡ್ತೀನಿ ಅಂದ್ರು.
ಹಾ ಹಾ ಹಾ.
ಬಾಯ್ ಬಿಟ್ಟು ಹೇಳಿದೀನಿ, ಯೂಸ್ ಮಾಡಿ ರಿಸಲ್ಟ್ ಬಂದ್ರೆ ದುಡ್ಡು ಕೊಡಿ, ಇಲ್ಲ ಕೊಡಬೇಡಿ ಅಂತ ಹೇಳಿದೀನಿ.
<laughs> ಓಕೆ.
ಆಯ್ತು, ನನಗೊಂದು ನಂಬಿಕೆ ಇತ್ತು, ಆಯ್ತು ಬಿಡು ಅಂತ ಒಂದು ಕೆ ಜಿ ಕೊಟ್ಟೆ.
ಹ್ಮ್.
ಆ ಒಂದು ಕೆ ಜಿ ಕೊಟ್ಟೆ, ಯೂಸ್ ಮಾಡಿದ್ರು.
ಹಾ.
ಒಂದು ತಿಂಗಳು ನಂತರ ಮುನ್ನೂರ ಅರವತ್ತೊಂಬತ್ತು ರೂಪಾಯಿ ಪ್ಲಸ್ ಅರವತ್ತು ರೂಪಾಯಿ ಚಾರ್ಜು, ನಾನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ ನನ್ನ ಅಕೌಂಟ್ಗೆ ಹಾಕಿದ್ರು.
ಹ್ಮ್. ಓ ಓಕೆ.
ನನ್ನ ಅಕೌಂಟ್ಗೆ ಹಾಕಿ ಫೋನ್ ಮಾಡಿದ್ರು, ರೀ ನಾವು ಕಣ್ರಿ ಹಿಂಗೆ ರತ್ನ ಹೋಟ್ಲ್ ಹತ್ರ ತಗೊಂಡಿದ್ವಲ್ಲ, ನಿಮ್ಮ Jeeni ತಗೊಂಡಿದ್ದ ನಾನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ ನಿನ್ನ ಅಕೌಂಟ್ಗೆ ಹಾಕಿದ್ದೀನಿ, ಅದು ಬಂದೈತೆ ಅಂತ ಚೆಕ್ ಮಾಡು ಅಂದರು.
ಹ್ಮ್.
ಬಂದೈತೆ ಸರ್ ಅಂದೆ.
ಹ್ಮ್ ಹ್ಮ್.
ಇಮ್ಮಿಡಿಯೇಟ್ಲಿ ಎರಡು ಸಾವಿರದ ನಾನ್ನೂರು ರೂಪಾಯಿ ದುಡ್ಡು ಹಾಕಿದ್ರು ಸರ್.
ಯಾಕೆ?
ಇಮಿಡಿಯೇಟ್ಲಿ.
ಹಾಂ ಹಾಂ.
ಅವಾಗ ತಿರ್ಗಾ ರಿಟರ್ನ್ ಫೋನ್ ಮಾಡಿದೆ, ಸರ್ ಏನಕ್ಕೆ ನನಗೆ ಐದು ಕೆ ಜಿ ಬೇಕು ಕಳಿಸು ಅಂತ ಅಂದರು.
ಓ
ಅಲ್ಲಿಗೆ ನನಗೊಂದು ಧೈರ್ಯ ಬಂತು ಸರ್. ನೋಡಿ, ಏನೂ ಇಲ್ದವನಿಗೆ ಸ್ವಲ್ಪ ನೀರು ಬಂತು ಅಂದರೆ ಅವ್ನು ಚಿಗುರು ಕಳ್ತಾನೆ ಸರ್.
ಓಕೆ ಓಕೆ.
ಅಂದರೆ ಒಂದು ಒಣಗಿರೋ ಅಂತ ಗಿಡಕ್ಕೆ ಯಾರಾದರೂ ಒಂದು ಹನಿ ನೀರು ಹಾಕಿದ್ರೆ ಅದು ಚಿಗುರು ಬಿಡುತ್ತೆ. ಅವಾಗ ನನ್ನ ಮನಸ್ಸು ಚಿಗುರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಅಂದರೆ ಗುಲ್ಬರ್ಗದಲ್ಲಿರುವಂಥ ವ್ಯಕ್ತಿ ಒಂದು ಕೆ ಜಿ ಕುಡಿದು ಯಾವಾಗ ರಿಸಲ್ಟ್ ಬಂತೋ, ಇದು ನನ್ನ ಜನಗಳಿಗೆ ತಿಳಿಸಿದ್ರೆ ನಾನು ಆರಾಮಾಗಿರ್ಬೋದು, ಅಂದರೆ ಜನಗಳಿಗೆ ಒಂದು ಒಳ್ಳೆ ಆಹಾರ ಕೊಡ್ಬೋದು ಅನ್ನೋದೊಂದು ನನಗೆ ತಾಂಟ್ ಬಂತು. ಅವಾಗ ಎಷ್ಟು ಕಷ್ಟ ಬಿದ್ರೂ ನನಗೆ ಗೊತ್ತೇ ಆಗಲಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ ಹಾಂ ಹಾಂ.
ಬೆಳಗಿನ ಜಾವ ಒಂದು ಗಂಟೆಗೆ ಎದ್ದೇಳ್ತಿದ್ದೆ, ಒಂದು ಗಂಟೆಗೆ ಎದ್ದು ದುರ್ಗಕ್ಕೆ ಹೋಗ್ತಿದ್ದೆ, ನಾಲ್ಕು ಗಂಟೆಗೆ ಪಾಂಪ್ಲೆಟ್ಸ್ ಇಡ್ತಿದ್ದೆ.
ಹ್ಮ್ ಹ್ಮ್.
ಪಾಂಪ್ಲೆಟ್ ಇಟ್ಟ ನಂತರ ಆರು ಗಂಟೆಗೆ ಪೇಪರಲ್ಲಿ ಪಾಂಪ್ಲೆಟ್ಸ್ ಇಡ್ತಿದ್ದೆ.
ಪೇಪರಲ್ಲಿ. ಓಕೆ ಓಕೆ.
ಆರು ಗಂಟೆಗೆ ಎದ್ದು ಗಂಜಿ ಮಾಡ್ತಿದ್ದೆ.
ಹಾಂ.
ಒಮ್ಮೆ ಎಂಟು ಗಂಟೆ ತನಕ ಬಂದವರಿಗೆ ಗಂಜಿ ಫ್ರೀಯಾಗಿ ಕೊಡ್ತಾ ಇದ್ದೆ. ಸ್ಟಾಲ್ ಹಾಕಿ Jeeni ಬಗ್ಗೆ ಅಭಿಪ್ರಾಯ ತಿಳಿಸ್ತಿದ್ದೆ. ಒಂಬತ್ತು ಗಂಟೆ ನಂತರ ಅದನ್ನ Jeeni ಯಾರು ಫೋನ್ ಮಾಡ್ತಾರೋ ಅವ್ರಿಗೆ ಮನೆ ಹತ್ರ ತಗೊಂಡು ಕೊಡ್ತಿದ್ದೆ.
ಓಹೋ ಹೋ ಹೋ.
ನಡ್ಕೊಂಡು ಹೋಗ್ತಿದ್ದೆ ಸರ್. ಒಂದ್ ಕಡೆ ಟಾಟಾ ಸುಮೋ ಹಾಕಿ ನಡ್ಕೊಂಡು ಹೋಗ್ತಿದ್ದೆ.
ಹಾಂ ಹಾಂ.
ಏನಕ್ಕೆ ಅಂತಂದ್ರೆ ಎರಡು ಕಿಲೋಮೀಟರ್ ತಗೊಂಡೋದ್ರೆ ಡೀಸೆಲ್ ವರ್ಕೌಟ್ ಆಗಲ್ಲ.
ಹೌದು ಹೌದು.
ನಡ್ಕೊಂಡು ಹೋಗಿ ಸುಮಾರು ಅಂದ್ರೆ ಒಂದು ಗಂಟೆ ತನಕ ಅದೇ ಕೆಲಸ.
ಓಕೆ ಓಕೆ.
ಮತ್ತೆ ಒಂದು ಗಂಟೆಯಿಂದ ಮನೆಗೆ ಬರೋದು, ಮನೆಗೆ ಬರ್ಬೇಕಾದ್ರೆ ನಾಲ್ಕು ಗಂಟೆ ಆಗೋದು. ನಾಲ್ಕು ಗಂಟೆಗೆ ಬಂದು ನಮ್ಮ ಮನೆಯವರು ಪೌಡ್ರ್ ರೆಡಿ ಮಾಡಿಕ್ಕರು, ಮತ್ತೆ ಪಾಂಪ್ಲೆಟ್ ಇಕ್ಕೊಂಬುದು, ಬೆಂಗಳೂರಿಗೆ ಹೋಗೋದು, ಮತ್ತೆ ನ್ಯೂಸ್ ಪೇಪರ್ಗೆ ಇಕ್ಕಿಡು, ಗಂಜಿ ಮಾಡು, ಪ್ರಮೋಷನ್ ಮಾಡು, ಕೊಡು, ಆಮೇಲೆ ಇದೇ ಕೆಲಸ ಸರ್.
ಹ್ಮ್ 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 ಹ್ಮ್
ಸುಮಾರು ಸತತ ಎರಡು ವರ್ಷ ಕಷ್ಟ ಬಿದ್ದೆ ಸರ್.
ಹ್ಮ್ ಹ್ಮ್ ಹ್ಮ್.
ಎರಡು ವರ್ಷ ಕಷ್ಟ ಬಿದ್ದಾಗ ಒಂದು ಹಂತಕ್ಕೆ ಬಂತು ಸರ್. ಬಿಸ್ನೆಸ್ ಅನ್ನೋದು ಒಂದು ಹಂತಕ್ಕೆ ಬಂತು. ಒಂದು ಕೊರಲೆ ಅನ್ನೋದು ಪ್ರತಿ ವಾರ ಒಂದು ಟನ್ನು ನಮ್ಮ ಯೂನಿ ಮಿಲ್ಲಿಂದ ಬೆಂಗಳೂರಿಗೆ ಸಪ್ಲೈ ಆಗೋದು.
ಹ್ಮ್.
ಪ್ರತಿದಿನ ನಮ್ಮ ಒಂದು ಕೆ ಜಿ ಸೇಲ್ ಆಗ್ತಾ ಇದ್ದಿದ್ದು ಪ್ರತಿದಿನ ನೂರೈವತ್ತು ಕೆ ಜಿ ಸೇಲ್ ಆಗಿ ನಿಂತ್ಕೊಂತು
ಓಹೋ, ಎಷ್ಟು ಜನ ಹಾಕೊಂಡ್ರಿ ಆವಾಗ? ಎಷ್ಟು ಜನ ಇದ್ರು?
ಸರ್. ಅವಾಗ ಸ್ಟಾರ್ಟ್ ಮಾಡಿದಾಗ ಮೂವರು ಸ್ಟಾರ್ಟ್ ಮಾಡಿರು.
ಹಾಂ ಹಾಂ.
ಆ ಲೆವೆಲ್ಲಿಗೆ ಬರ್ಬೇಕಾದ್ರೆ ಏಳು ಜನ ಆದರು. ನಮ್ಮ ಜೊತೆಗೆ ಕೆಲಸಗಾರರು ಏಳು ಜನ ಆದರು.
ಏಳು ಜನ. Okay okay.
ಆ ಎರಡೂವರೆ ವರ್ಷದ ನಂತರ ಇವತ್ತು ಸುಮಾರು ನಾನ್ನೂರು ಜನ ಇಲ್ಲೇ ಲೋಕಲಲ್ಲೇ ಕೆಲಸ ಮಾಡ್ತಾರೆ ಸರ್.
ಹಾಂ. ಇಲ್ಲೇ ಇವತ್ತು.
ಇಲ್ಲೇ ಓವರ್ ಅಲ್ಲೂ ನಮ್ಮ Karnataka ದಲ್ಲಿ ಒಂದು ಸಾವಿರ ಜನಕ್ಕೆ ಉದ್ಯೋಗ ಆಗಿದೆ ಸರ್.
ಹಾಂ ಹಾಂ ಹಾಂ. Wow, super. ನೋಡಿ, ಮೂರು ಜನ, ಎರಡು ಜನ, ಒಬ್ಬರು, ಸೊ ಆಮೇಲೆ ಏಳು, ಇಷ್ಟೆಲ್ಲ ಮಾಡಿ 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 ಇವತ್ತು ಸಾವಿರಕ್ಕೂ ಅಧಿಕ ಸಂಖ್ಯೆಯಲ್ಲಿ ನಿಮ್ಮ ನಿಮ್ಮ ಹತ್ರ ಇವತ್ತು ಕೆಲಸಗಾರರಿದ್ದಾರೆ, ಕೆಲಸ ಮಾಡ್ತಿದ್ದಾರೆ, ಅವ್ರ ಜೀವನವನ್ನು ಅವರು ಹೊಟ್ಟೆ ಹೊರ್ಕೊಂತಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ಆ, ಈ ಒಂದು ಸಂದರ್ಭ ಇದೆಯಲ್ಲ ಸರ್, ನೀವು ಬ್ರ್ಯಾಂಡಿಂಗ್ ಮಾಡುವಂಥ ಸಂದರ್ಭ ಅಥವಾ ಬೇರೆ ಬೇರೆ ಕಡೆ ಸ್ಟಾಲ್ ಹಾಕುವಂಥ ಸಂದರ್ಭ, ತುಂಬಾ ಅವಮಾನಗಳಾಗಿರ್ಬೋದಲ್ವಾ ನಿಮ್ಗೆ? ಯಾವ್ಯಾವ ರೀತಿ ಅವಮಾನಗಳು ಮಾಡಿರ್ಬೋದು ನಿಮ್ಮನ್ನ?
ಸರ್ ಎಲ್ಲ ಥರ ಆಗಿದೆ ಸರ್, ಯಾವತ್ತಕ್ಕೂ ಬೇಜಾರೇ ಇಲ್ಲ ಸರ್.
ಹಾ.
ಇವತ್ತು ಅವ್ರು ಅವಮಾನ ಮಾಡಲಿಲ್ಲ ಅಂದರೆ ನಾನು ಈ ಮಟ್ಟಕ್ಕೆ ಕುತ್ಕೊಳ್ತಲೇ ಇರಲಿಲ್ಲ ಸರ್.
ಓಕೆ ಓಕೆ. ಹೌದಾ? ಹಾಂ ಹಾಂ.
ಅವ್ರು ಅವಮಾನ ಮಾಡಿದ್ಕೆ ಛಲವಾಗಿ ಬಂದಿದ್ದು ಸರ್.
ಓಕೆ.
ಯಾವುದೇ ವ್ಯಕ್ತಿ ನಾನೇ ಆಗಲಿ ಸರ್, ಯಾರೋ ಒಬ್ಬ ಒಂದು ಏನೋ ಒಂದು ಪ್ರಾಡಕ್ಟ್ ಮಾಡ್ತಾ ಇರ್ತಾನೆ, ಆ ಪ್ರಾಡಕ್ಟು ಹಂಗೆ ಹಿಂಗೆ ಅಂತ ಈ ಏಳಿಸ್ತಿದ್ರೆ ನಾಲ್ಕು ಜನಕ್ಕೆ ನಾನು ಈ ಏಳಿಸ್ತಿರ್ತೀನಲ್ಲ, ನಾಲ್ಕು ಜನ ಕೇಳಿಸ್ಕೊಳ್ತಿರ್ತಾರೆ ಸರ್.
ಹ್ಮ್ ಹ್ಮ್. ಕರೆಕ್ಟ್.
ಆ ನಾಲ್ಕು ಜನಕ್ಕೆ ನಾನೇ ಅಡ್ವರ್ಟೈಸ್ಮೆಂಟ್ ಮಾಡ್ದಂಗೆ ಆಗ್ತಾ ಇರುತ್ತೆ.
ಹೌದು ಹೌದು ಹೌದು.
ಅಂದ್ರೆ ನನ್ಗೆ ತುಂಬಾ ಕ ಅಂದ್ರೆ ತುಂಬಾ ಜನ ಬೈದ್ರು, ಹೀಯಾಳ್ಸಿರು
ಹಾಂ ಹಾಂ. ಯಾವುದಾದ್ರೂ ಒಂದು ಹೇಳಿ ಸರ್, ಏನು ಏನಾಗಿತ್ತು ಎಕ್ಸ್ ಒಂದು ಎಕ್ಸ್ಪೀರಿಯನ್ಸ್ ಅಂದ್ರೆ ನಮ್ಮ ವೀಕ್ಷಕರಿಗೋಸ್ಕರ ನಾನು ಕೇಳ್ತಾ ಇದ್ದೀನಿ.
ಸರ್.
ಹ್ಮ್ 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 ಹ್ಮ್.
ಅಂದ್ರೆ ತುಂಬಾ ಇದೆ ಸರ್. ಅಂದ್ರೆ ಅದು ಹೇಳಿದ್ರೆ ಸರ್, ಅದು ಸರ್ ಅದನ್ನ ಹಳೇದ್ ಏನು ನೆನ್ಸ್ಕೋಬಾರ್ದು ಅಂತ ತೀರ್ಮಾನ ಮಾಡಿದ್ದೀನಿ ಸರ್.
ಆದ್ರೂ ಒಂದೆರಡು ಹೇಳಿ ಸರ್. <laughs>
ಯಾಕಂದ್ರೆ ಅಂತ ದೊಡ್ಡ ಕಹಿ ಘಟನೆಗಳನ್ನ ನನ್ನ ಲೈಫಲ್ಲಿ ಯಾರಿಗೂ ಇಲ್ಲಿವರೆಗೂ ಯಾವ್ದ್ರಲ್ಲೂ ಹೇಳಿಲ್ಲ ಸರ್, ಹೇಳೋದು ಬೇಡ ಅಂತ ಸರ್.
ಹಾಂ ಹಾಂ. ಹ್ಮ್ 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 ಹ್ಮ್.
ಯಾಕಂದ್ರೆ ತುಂಬಾ ಅವಮಾನ ಸರ್.
ಹಾಂ.
ಎಷ್ಟು ಅಂತಂದ್ರೆ ನಾನು ಬೆಳೀತಾ ಇರ್ತೀನಿ, ಆ ಒಂದ್ ಸ್ವಲ್ಪ ಆದಾಯ, ಯಾಕಂದ್ರೆ ನನ್ನ ಸಾಲ ಇತ್ತು ಅಂತ ಎಲ್ಲರಿಗೂ ಗೊತ್ತು.
ಹೌದು.
ಇವತ್ತೆಲ್ಲರೂ ಬಿಸ್ನೆಸ್ ಕೊಟ್ಟವನೆ ಅಂತಂದ್ರೆ ಸುಮಾರು ಜನ ಸಾಲಗಾರನ ಕಳ್ಸಾರು.
ಹ್ಮ್ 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 ಹ್ಮ್.
ಅಂದ್ರೆ ಏ ಹೋಗ, ಅವನಿಗೆ ಹೆಂಗೋ ಸಾಲ ಕೊಟ್ಟಿದ್ಯಾ, ವಸೂಲಿ ಮಾಡ್ಕೊಳ್ಳೋದು ಹೊರಗೆ ಬರ್ಬೇಡ, ಅವನು ಬಿಡ್ಬೇಡ ಅಂತ ಅಂದು ಸಾಲ ಕೊಟ್ಟವ್ರು ಇವತ್ತು ಅವ್ರ ಕಷ್ಟಕ್ಕೆ ಇವತ್ತು ನಾನು ಅವ್ರಿಗೆ ಸಹಾಯ ಮಾಡ್ತಾ ಇದ್ದೀನಿ ಸರ್.
ಓಕೆ ಓಕೆ ಓಕೆ. ಹಾಂ. ಓಹೋ ಹೋ ಹೋ.
ಯಾರು ಇವತ್ತು ನಮ್ಮ ಮನೆ ಬಾಗ್ಲಿಗೆ ಸಾಲ ಕೊಟ್ಟು ಸಾಲ ಕೊಟ್ಟಿದ್ರು, ಯಾರು ಸಾಲಗಾರನ ನಮ್ಮಂತ ಕಳಿಸ್ತಿದ್ರು, ಸಾಲಗಾರ ಅಲ್ಲ ಕೊಟ್ಟರಲ್ಲ ಸರ್, ಆ ಕೊಟ್ಟಿರೋರ್ನ ಇಸ್ಕೋಬಾ ಅಂತಂದು ಬೇರೆ ಕಳಿಸ್ತಿದ್ರಲ್ಲ, ಇವತ್ತು ಅವ್ರ ಕಷ್ಟಕ್ಕೆ ನಾನು ಅವ್ರಿಗೆ ಸಹಾಯ ಮಾಡ್ತಾ ಇದ್ದೀನಿ.
ಹಾಂ. ಇಸ್ಕೋಬಾ ಅಂತ. ಹಾಂ. ಓಕೆ ಓಕೆ.
ಅಂದ್ರೆ ಸರ್ ಏನೇ ಆಗ್ಲಿ ಸರ್, ಹಿಂದೆ ನಾವು ಕಷ್ಟ ಬಿದ್ದಿದ್ದು ಹೇಳ್ಕೊಳ್ಳೋದ್ಕಿನ್ನ ನಾವು ಕಷ್ಟ ಬಿದ್ ಹಿಂಗ್ ಬಿದ್ದಿದ್ದೀನಪ್ಪ, ನೀನ್ ಬಿದ್ರೆ ಸಕ್ಸಸ್ ಆಗ್ತೀಯಾ ಅಂತ ಹೇಳ್ಕೊಂಡ್ರೆ ಇನ್ನೊಬ್ರಿಗೆ ಉತ್ತೇಜನ ಆಗುತ್ತೆ ಅನ್ನೋದು ನನ್ನ ಆಸೆ ಸರ್.
ವಾವ್, ಎಂತ ತಿರುವಲ್ಲ ಸರ್ ಇದು. ಹಾಂ. ಹ್ಮ್ ಹ್ಮ್ ಹ್ಮ್. ಓಕೆ, ನೀವು ಕೆಟ್ಟದ್ದನ್ನ ಹೇಳೋಕೆ ಬೇಡ ಅಂತಿದ್ದೀರಾ, ಆದರೆ ನಾನು ಒಳ್ಳೇದನ್ನಾದ್ರೂ ಕೇಳಲೇಬೇಕು. ಒಳ್ಳೇದನ್ನ ಕೇಳುವಾಗ ನಾನು ಈ ಹಿಂದೆ ಮೋದಿಯವರ ಒಂದು ಸ್ಪೀಚಲ್ಲೂ ಕೂಡ ಅವರು ಗ್ರಾಪ್ ಮಾಡಿ ಹೇಳ್ತಾರೆ, ಅಂದ್ರೆ ಸಿರಿಧಾನ್ಯದ ಬಗ್ಗೆ ಜಾಸ್ತಿ ಒಲವನ್ನ ಕೊಡಬೇಕು, ಇಂತಹ ಫುಡ್ಡನ್ನು ನಾವೆಲ್ಲರೂ ಜಾಸ್ತಿ ಸೇವಿಸಬೇಕು, ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳ್ತಾರೆ. ಅಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳು ಯಾರಾದ್ರೂ ಮಾ ಹೇಳಿದ್ದು, ನೀವು ಅಭಿಪ್ರಾಯ ಹೇಳಿದ್ದನ್ನು ಹಂಚ್ಕೋಬಹುದಾ?
ಸರ್ ತುಂಬಾ ಜನ ಇದ್ದಾರೆ ಸರ್.
ಹಾ.
ಅಂದ್ರೆ ಸರ್ ಇವತ್ತು ಎಮ್ ಎಲ್ ಎಗಳಾಗ್ಬೋದು, ರಾಜಕಾರಣಿಗಳು ರಾಜಕಾರಣಿಗಳಾಗ್ಬೋದು, ಅಧಿಕಾರಿಗಳಾಗ್ಬೋದು.
ಹ್ಮ್ ಹ್ಮ್ ಹ್ಮ್
ನೀವೇ ಯೋಚನೆ ಮಾಡಿ ಸರ್. ಒಬ್ರು ಎಫ್ ಎಸ್ ಐ ಅಧಿಕಾರಿ ಸರ್, ಹರ್ಷವರ್ಧನ್ ಅಂತ.
ಹ್ಮ್. ಓಕೆ.
ನಾನು ಎಫ್ ಎಸ್ ಐ ಮಾಡಿಸ್ಬೇಕಾದ್ರೆ ನನ್ನ Jeeni ಶುರು ಮಾಡಿದಾಗ ನೂರು ರೂಪಾಯಿ ಎಫ್ ಎಸ್ ಐ ಮಾಡ್ತಿದ್ದೆ ಸರ್.
ಹ್ಮ್.
ಅವತ್ತು ನನ್ನ ಕರೆದ್ಬಿಟ್ಟು ಅವರೇ ಸ್ವಂತ ಬಂಡವಾಳ ಹಾಕ್ಬಿಟ್ಟು ಏಳುವರೆ ಸಾವಿರ ಖರ್ಚು ಮಾಡಿ ನನ್ಗೆ ಎಫ್ ಎಸ್ ಐ ಮಾಡಿಕೊಟ್ರು ಸರ್.
ಓಹೋ ಹೋ ಹೋ ಹೋ.
ಅಂದ್ರೆ
ಹೇಗದು? ಅವರೇ ಅವರೇ ಖರ್ಚು ಮಾಡಿದ್ದಾ?
ಅವರೇ ಖರ್ಚು ಮಾಡಿ ಸರ್. ಅಂದ್ರೆ ಅವರು ಜವಗನಹಳ್ಳಿ ಹತ್ರ ಹೋಗ್ತಾ ಇದ್ರಂತೆ ಸರ್.
ಹಾಂ ಹಾಂ. ಹ್ಮ್.
ನಾನು ಹೋಟ್ಲು ಮುಂದೆ ಸ್ಟಾಲ್ ಹಾಕ್ತೀನಿ ಅಂತ ನಿಮಗೆ ಗೊತ್ತಲ್ಲ, ಆ ಸ್ಟಾಲ್ ಹಾಕ್ತಾ ಇದ್ದೆ, ಅಲ್ಲೊಂದು ಅಂಗಡಿ ಮುಂದೆ ಇಟ್ಟು ಬರ್ತಾ ಇದ್ದೆ ಸರ್.
ಹೌದು. ಹಾಂ.
ಯಾರಾದ್ರೂ ಸೇಲ್ ಮಾಡಿ, ಸೇಲ್ ಆದ್ರೆ ದುಡ್ಡು ಕೊಡಿ ಸರ್ ಅಂತ ಅಂಗಡಿಯವ್ರಿಗೆ ಹೇಳಿ ಬರ್ತಾ ಇದ್ದೆ.
ಓಕೆ.
ಅದೇ ಟೈಮಲ್ಲಿ ಎಫ್ ಎಸ್ ಐ ಅಧಿಕಾರಿ ಆಯುಕ್ತರು ಏನ್ ಮಾಡಿದ್ದಾರೆ, ಒಂದು ಬಾಕ್ಸ್ ತಗೊಂಡೋಗಿದ್ದಾರೆ.
ಅಲ್ಲಿ ಬಂದು.
ಅಲ್ಲಿ ಬಂದು ಹೋಟ್ಲಿಗೆ ಬಂದಾಗ ಬಾಕ್ಸ್ ತಗೊಂಡೋಗಿದ್ದಾರೆ.
ಹಾಂ.
ಅಲ್ಲಿ ತಗೊಂಡೋಗಿ ಯಾವಾಗ ಅವ್ರಿಗೆ ರಿಸಲ್ಟ್ ಬಂತೋ ಅವರೇ ಖುದ್ದಾಗಿ ಚೆಕ್ ಮಾಡಿ ಇದು ಒಳ್ಳೆ ಪ್ರಾಡಕ್ಟು, ನಾನು ಯಾಕೆ ಇದಕ್ಕೆ ಲೈಸೆನ್ಸ್ ಮಾಡಿಸ್ಕೊಡ್ಬಾರ್ದು ಅಂತ ಅಧಿಕಾರಿ ಪರಿಚಯ ಮಾಡಿ ಲೈಸೆನ್ಸ್ ಮಾಡಿಕೊಟ್ರು.
ಓಕೆ. ಹ್ಮ್ ಹ್ಮ್
ಅವರೊಬ್ಬರು ನನ್ನ ಲೈಫಲ್ಲಿ ಟರ್ನ್ ಪಾಯಿಂಟ್ ಸರ್.
ಹ್ಮ್
ಇವತ್ತು ಸರ್ ನೀವು ಯಾವುದೇ ಅಧಿಕಾರಿ ಮನೆಗೆ ಹೋಗಿ ಸರ್ Jeeni ಬಗ್ಗೆ ಮಾತಾಡ್ತಾರೆ.
ಹ್ಮ್ ಹ್ಮ್
ಮೊನ್ನೆ ಒಬ್ರು ಯಾರೋ ಒಬ್ರು ನಿಮ್ಮ ಇಂಟರ್ವ್ಯೂ ಬಂದಾರ ಒಬ್ರು ಹೇಳ್ತಾ ಇದ್ರು ಸರ್, ಸರ್ ನಾನು ಒಬ್ರು ಯಾವ್ದೋ ಒಬ್ರು ಧಾರಾವಾಹಿ ತೆಗೆಯೋ ನಟಿ ಹತ್ರ ಹೋಗಿದ್ದೆ, ಫೇಮಸ್ ನಟಿ ಹತ್ರ ಹೋಗಿದ್ದೆ.
ಹ್ಮ್ ಹ್ಮ್. ಹಾಂ.
ಅವ್ರನ್ನ ಮೇಡಮ್ ಟಿಫನ್ ಆಯ್ತಾ ಅಂತ ಕೇಳಿದೆ. ಅವ್ರು ಒಂದೇ ಉತ್ತರ ಹೇಳಿದ್ದು, ಆಯ್ತು ಸರ್ ಟಿಫನ್ ಆಯ್ತು, Jeeni ಕುಡ್ಕ ಬಂದಿ.
ವಾವ್. ಹಾಂ ಹಾಂ ಹಾಂ
ಒಬ್ಬ ನಟಿ ಹತ್ರ ಟಿಫನ್ ಏನ್ ಮಾಡಿದ್ಯಾ ಅಂದ್ರೆ Jeeni ಕುಡ್ಕ ಬಂದೆ ಅಂತ ಹೇಳ್ತಾರಲ್ಲ ಸರ್, Jeeni ಅನ್ನೋದು ಪ್ರತಿ ಮನೆಯ ಆಹಾರ ಆಗ್ತಾ ಇದೆ.
ಹೌದು. ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅಂದ್ರೆ ಜನಗಳ ಬಾಯಲ್ಲಿ ಒಂದು ಒಳ್ಳೆ ರಿಸಲ್ಟ್ ಬರ್ತಾ ಇದೆ. ಈಗ ಇವತ್ತು ಮೋದಿನೂ ಬಿಡ್ತಾ ಇಲ್ಲ, ಜನ ಬೈತಾ ಇದ್ದಾರೆ.
ಹ್ಮ್ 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 ಹ್ಮ್. ಹೌದು.
ರಾಹುಲ್ ಗಾಂಧಿನೂ ಜನ ಬೈತಾ ಇದ್ದಾರೆ. ಒಳ್ಳೇದ್ ಮಾಡಿದ್ರು ಜನ ಬೈತಾರೆ ಸರ್, ಕೆಟ್ಟದ್ ಮಾಡಿದ್ರು ಜನ ಬೈತಾರೆ, ಬೈಯರ್ ಬೈತಲೇ ಇರ್ತಾರೆ ಸರ್.
ಕೆಟ್ಟದ್ದು ಮಾಡಿದ್ರು ಜನ. ಹಾಂ.
ನಾನು ಅದು ಎಂದೂ ತಲೆ ಕೆಡ್ಸ್ಕೊಂಡಿಲ್ಲ ಸರ್.
ಹೌದು ಹೌದು. ಹ್ಮ್ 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 ಹ್ಮ್.
ಯಾಕೆಂದ್ರೆ ಅವತ್ತು ಬೈತಾವ್ರೆ ಅಂತ ನಾನು ತಲೆ ಕೆಡ್ಸ್ಕೊಂಡಿದ್ರೆ ಇವತ್ತು ಈ ಮಟ್ಟಕ್ಕೆ ನಾನೂರು ಜನಕ್ಕೆ ಉದ್ಯೋಗ ಕೊಡೋಕ್ಕಾಗ್ತಿರ್ಲಿಲ್ಲ, ಸಿರಿಧಾನ್ಯನ ವಿಶ್ವ ಮಟ್ಟಕ್ಕೆ ಪರಿಚಯ ಮಾಡೋಕ್ಕಾಗ್ತಿರ್ಲಿಲ್ಲ ಸರ್.
ಹೌದು. Correct correct correct.
ನಮ್ಮ ಶ್ರಮ ಇದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡೋದಕ್ಕೆ ಇದೊಂದು ನಿದರ್ಶನ ಸರ್.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ನಾನೊಂದು ಏನೇ ಮಾಡ್ಬೋದು ಸರ್, ನಾನು ಚಿಕ್ಕದಾಗಿ ಮಾಡ್ಬೋದು.
ಹ್ಮ್.
ಇಷ್ಟಕ್ಕೆಲ್ಲ ಬೆಳೆಸಿದ್ದು ಒಂದು social media sir.
ಹ್ಮ್ ಹ್ಮ್ ಹ್ಮ್.
Social media ನಮ್ಮ Karnataka ದ ಜನತೆ ಸರ್.
ಹೌದು.
ನಾನು ಇಷ್ಟು ಮಟ್ಟಕ್ಕೆ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ, ನಾನ್ನೂರು ಜನಕ್ಕೆ ಉದ್ಯೋಗ ಕೊಟ್ಟಿದ್ದೀನಿ, ನನ್ನ Jeeni ಅಮೇರಿಕದಲ್ಲಿ ಪರಿಚಯ ಆಗೈತೆ ಅನ್ನೋದಕ್ಕೆ ಕಾರಣ ಬಂದ್ರೆ ಇದೇ social media plus ನಮ್ಮ Karnataka ದ ಜನತೆ ಸರ್.
Social media correct. ಹೌದು.
ಯಾಕೆಂದ್ರೆ ನಮ್ಮ ಜನ ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಿರೋದು, ಫೇಸ್ಬುಕ್ಕಲ್ಲಿ ನೋಡಿ ಅದನ್ನ ನೂರು ಜನಕ್ಕೆ ಶೇರ್ ಮಾಡಿ Jeeni ಅಭಿಪ್ರಾಯ ತಿಳಿಸಿ ಯಾವಾಗ ಯೂಸ್ ಮಾಡಕ್ ನಿಂತ್ಕೊಂಡ್ರೆ ನಾನು ಈ ಮಟ್ಟಕ್ಕೆ ಬೆಳೆಯೋದು.
ಹಾಂ ಹಾಂ. ಕರೆಕ್ಟ್ ಸರ್.
ನಾನು ಏನೇ ಕಷ್ಟ ಬಿದ್ದಿರ್ಬೋದು ಸರ್, ಆ ದೇವ್ರ ರೂಪವಾಗಿ ಬಂದಿದ್ದು ನಮ್ಮ ಕನ್ನಡಿಗರು ಸರ್.
ಹಾಂ ಹಾಂ ಹಾಂ. ಹೌದು.
ನಾನೇನಾದ್ರೂ ಪೂಜೆ ಮಾಡ್ಬೇಕು ಅಂದ್ರೆ ನಮ್ಮ ಕನ್ನಡಿಗರನ್ನೇ ಪೂಜೆ ಮಾಡ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್.